ರಸ್ತೆ ಸುರಕ್ಷತಾ ನಿಯಮ ಪಾಲಿಸಿ ಆರ್ಟಿಒ ಅಧಿಕಾರಿ ವಿವೇಕಾನಂದ. ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಕಾರ್ಯಕ್ರಮ ನ್ಯೂಸ್ 5ಗೆ ಸ್ವಾಗತ. ವಾಹನ ಮಾಲೀಕರು ಹಾಗೂ ಚಾಲಕರು ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಅಂತ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ ಸಲಹೆ ನೀಡಿದರು. ಎಂದು ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗದ ವತಿಯಿಂದ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಹಾಗೂ ಇಂಧನ ಉಳಿತಾಯ ಮಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸರ್ಕಾರದ ಆದೇಶದಂತೆ ಪ್ರತಿ ವರ್ಷವೂ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸಲಾಗುತ್ತದೆ. ಒಂದು ತಿಂಗಳ ಕಾಲ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಸ್ತೆ ನಿಯಮಗಳ ಕುರಿತು ಚಾಲಕರಿಗೆ ಮತ್ತು ವಾಹನ ಮಾಲೀಕರಿಗೆ ಜಾಗೃತಿ ಮೂಡಿಸಲಾಗುವುದು ಅಂತ ತಿಳಿಸಿದರು. ಅನೇಕ ಅಪಘಾತಗಳು ಮಾನವ ತಪ್ಪುಗಳಿಂದಲೇ ಆಗ್ತವೆ. ಅಮಾಯಕರು ಜೀವ ಕಳೆದುಕೊಂಡು ಅವಲಂಬಿಸಿರುವವರನ್ನ ಬೀದಿ ಪಾಲು ಮಾಡ್ತಾರೆ. ಚಾಲಕರು ವಾಹನದಲ್ಲಿ ಕುಳಿತು ಕೂಡಲೇ ತಮ್ಮ ಕುಟುಂಬ ಮತ್ತು ಅವಲಂಬಿತರನ್ನ ನೆನಪಿಸ್ಕೊಳ್ಬೇಕು. ಎಲ್ಲಕ್ಕಿಂತ ಜೀವ ಮುಖ್ಯ ಎಂಬುದನ್ನು ಅರ್ಥ ಮಾಡ್ಕೊಳ್ಬೇಕು. ಕುಡಿದು ವಾಹನ ಚಾಲನೆ ಮಾಡೋದು, ಮೊಬೈಲ್ನಲ್ಲಿ ಮಾತನಾಡ್ತಾ ಚಾಲನೆ ಮಾಡೋದನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು ಅಂತ ಸೂಚಿಸಿದ್ರು. ಇನ್ನು ಡಿವೈಎಸ್ಪಿ ಮುರಳೀಧರ್ ಪಿ ಮಾತನಾಡಿ, ಚಾಲಕರು ಜಾಗರೂಕರಾಗಿದ್ದು ಅಪಘಾತಗಳನ್ನು ತಪ್ಪಿಸಬೇಕು. ಕರ್ತವ್ಯದ ವೇಳೆ ಮದ್ಯಪಾನ ಮಾಡದೆ ತಮ್ಮ ಮತ್ತು ಪ್ರಯಾಣಿಕರ ಜೀವ ರಕ್ಷಣೆಗೆ ಆದ್ಯತೆ ನೀಡಬೇಕು ಅಂದರು. ಕರ್ತವ್ಯಾವಧಿಯಲ್ಲಿ ಸಮಾಧಾನ, ಜಾಗರೂಕರಾಗಿ ಇದ್ದಾಗ ಅಪಘಾತದ ಸಂಖ್ಯೆ ಕುಗ್ಗಲಿದೆ. ಶಿಸ್ತಿನಿಂದ ಜನಸ್ನೇಹಿಯಾಗಿ ಸೇವೆ ಸಲ್ಲಿಸಿ ಸಂಸ್ಥೆಯ ಆದಾಯ ಹೆಚ್ಚಿಸಲು ನೆರವಾಗಬೇಕು ಅಂದರು. ಈ ಸಂದರ್ಭದಲ್ಲಿ ಸಾರಿಗೆ ಇಲಾಖೆ ಜಿಲ್ಲಾಧಿಕಾರಿ ಬಸವರಾಜ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಾದ ಸವಿತಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ವಿಮಲಾ ದೀಪಕ್, ನ್ಯೂಸ್ 5, ಚಿಂತಾಮಣಿ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ನಾವು ವೃತ್ತಿಲಿರ್ತೀವಿ, ಆದ್ರೆ ಅಪ್ಡೇಟೇಷನ್ ಇರಲ್ಲ, ಅಪ್ಡೇಟ್ ಆಗಿರಲ್ಲ ನಾವು. ಈ ಎಲ್ಲ ಅಪ್ಡೇಟ್ ಮಾಡೋಂಥದ್ದು ಮತ್ತೆ ನಿಮಗೆ ಈ ಕಾನೂನುಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು, ಇದು ನಮ್ಮ ಮುಖ್ಯ ಉದ್ದೇಶ. ಅದರ ಜೊತೆಗೆ ನಮ್ಮ ಸರ್ಕಾರದ ಇಲಾಖೆಗಳು ಕೆಲಸ ಮಾಡ್ತೀವಿ. ನಾವೆಲ್ಲ ಸಮನ್ವಯ ಮಾಡಿದ್ರೆ ಒಂದು ಏನು ಸಾರ್ವಜನಿಕರಿಗೆ ಆಗಲಿ ಸಮಾಜಕ್ಕೆ ಆಗಲಿ ನಾವು ಒಂದು ಉತ್ತಮ, ಅದರಲ್ಲಿ ಹೊಸ ಕಾನೂನುಗಳ ಬಗ್ಗೆ ನಾನು ನಿಮ್ಗಳಿಗೆ ಅರಿವು ಮೂಡಿಸುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಪ್ರೆಸೆಂಟ್ಲಿ ಈಗ 134A and B ಅಂದರೆ ಯಾವುದೋ ಒಂದು ಅಪಘಾತ ಆದಾಗ.
ಯಾಕಂದ್ರೆ ಪ್ರತ್ಯೇಕವಾಗಿ ಈ KSRTC ಚಾಲಕರು ಅವರು ಸುಮಾರು ಕುಟುಂಬಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಮೊದಲನೇದಾಗಿ ಚಾಲಕರ ಅವರ ಕುಟುಂಬ, ಅದರ ಜೊತೆಗೆ ನಿಮ್ಮ ಬಸ್ಸಲ್ಲಿ 50 ಜನ ಇದ್ದರೆ ಆ 50 ಕುಟುಂಬಗಳು ನಿಮ್ಮ ಮೇಲೇ ಡಿಪೆಂಡ್ ಆಗಿರ್ತಾರೆ. ಬಟ್ ಆಕ್ಸಿಡೆಂಟ್ ಅಂದ್ರೇನೆ ಆಕ್ಸಿಡೆಂಟ್ ಅನ್ನೋ ಅರ್ಥನೇ ಇದೆ, ಆಕಸ್ಮಿಕ ಅಂತ. ಇಂಟೆನ್ಷನ್ಲಿ ಯಾರೂ ಮಾಡೋದಿಲ್ಲ. ಬಟ್ ಆದರೆ ಸ್ಪೆಷಲಿ ನಾವು ರೂರಲ್ ಏರಿಯಾದಲ್ಲಿ ಓಡಿಸೋ ಚಾಲಕರು ಆ ಹಳ್ಳಿಗಳಲ್ಲಿ ಎಲ್ಲರ ಹತ್ರ ಸ್ನೇಹ ಭಾವನೆಯಿಂದ ಇರಬೇಕು. ಎಲ್ಲರೂ ಚಿರಪರಿಚಿತರಾಗಿರ್ತಾರೆ. ಸುಮಾರು ಡ್ರೈವರ್ ಆಗಲಿ, ಅಚಾನಕ್ ಏನಾದರೂ ಸಡನ್ ಆಗಿ ಯಾರಾದರೂ ಅಡ್ಡ ಬಂದರು, ಫ್ಯಾಟಲ್ ಆಕ್ಸಿಡೆಂಟ್ ಆಯಿತು, ಕೊಮೋಷನ್ ಆಯಿತು.